ಮತ್ತೆರಡನೇದು
ಇದು ತಾಳಿಕೋಟೆ ಖಾಸ್ತಂಗೇಶ್ವರ.
ತಾಳಿಕೋಟೆ ಖಾಸ್ಗತಪ್ಪನವರು.
ಹೌದು.
ಅವರು ಸಿದ್ಧಾರೂಢರ ಅತ್ಯಂತ ಪ್ರೀತಿ ಪಾತ್ರ ಶಿಷ್ಯರು. ಸಿದ್ಧಾರೂಢರವರನ್ನು ಎಷ್ಟು ಪ್ರೀತಿ ಮಾಡ್ತಿದ್ರು ಅನ್ನೋದು 51ನೇ ಅಧ್ಯಾಯದೊಳಗೆ ಅದ್ರ ಪ್ರಸಂಗ ಬರ್ತೈತಿ. ದೊಡ್ಡ ವಿರಕ್ತರವರು. ಎಂಥ ವೈರಾಗ್ಯಶಾಲಿ ಅಂದ್ರೆ ಊಟದ ಕಡೆಗೆ ಲಕ್ಷ್ಯ ಇಲ್ಲ ಅವ್ರಿಗೆ, ಅರಬಿ ಕಡೆಗೆ ಲಕ್ಷ್ಯ ಇಲ್ಲ ಅವ್ರಿಗೆ. ಊಟಕ್ಕೆ ವಿಷಯಕ್ಕೆ ಮರುಗುತ್ತಿಪ್ಪ ತಂಗೆ ಕೂಟ ಒಪ್ಪುದೇ ಶಿವಪಥದೋಳಂತ ತಿಳಿದು ಅಖಂಡ ವೈರಾಗ್ಯ ಸಾಧನೆ ಮಾಡಿ. ಎರಡು ನಮೂನೆ ವೈರಾಗ್ಯದವು, ಪರವೈರಾಗ್ಯ, ಅಪರ ವೈರಾಗ್ಯ ಅಂತ.
ಹ್ಞೂ ರೀ. ಹ್ಞೂ ರೀ.
ತಾಳಿಕೋಟೆ ಖಾಸ್ಗತಪ್ಪನವರು ಅಪರ ವೈರಾಗ್ಯ ಉಳ್ಳಂಥವ್ರು. ಪರವೈರಾಗ್ಯ ನಮ್ಮ ಉಗುರುಗಳ ನಿರ್ವಾಣಪ್ಪವ್ರಿಗೆ ಸಂಬಂಧಪಟ್ಟಂಥ ಒಂದು ಪ್ರಸಂಗ ಬರ್ತೈತಿ. ಇರಲಿ, ಸಿದ್ಧಾರೂಢರಿಗೆ ಶರಣಾದಾಗ ಸಿದ್ಧಾರೂಢ ಪ್ರೀತಿಯಿಂದ ಅವ್ರನ್ನ ತಮ್ಮ ಹತ್ರ ಇಟ್ಕೊಂಡ್ರು. ಅವ್ರಿಗೆ ಬಹಳ ವ್ಯವಸ್ಥೆ ಹಚ್ಕೊಂಡ್ರು. ಅವರಿಗೆ ಮೃಷ್ಟಾನ್ನ ಭೋಜನ ಕೊಟ್ರು ಅವ್ರು ಉಣ್ತಿದ್ದಿಲ್ಲ ಅಂತ. ಭಿಕ್ಷದನ್ನ ಅದ್ರಾಗೂ ಎಲ್ಲರೂ ಉಂಡು ಬಿಟ್ಟು ಹರಕ್ ತುಂಡು ತುಂಡು ಅರಿವಿ ರೊಟ್ಟಿ ಎಲ್ಲ ಮುಸುರಿ ತೊಳೆಯಕ್ಕೆ ಇಡ್ತಿದ್ರಲ್ಲ, ಅದ್ರಾಗಿಂದ ಬಳ್ಕೊಂಡು ತಿನ್ನೋದು. ಅವರು ಈ ಚನ್ಮಲ್ಲಪ್ಪ ಅನ್ನುವಂಥ ಸಿದ್ಧಾರೂಢ ಶಿಷ್ಯ ಅವ್ರನ್ನ ಕೇಳ್ತಾನೆ, ಎಷ್ಟು ಚಲೋ ಚಲೋ ಅಡಿಗೆ ಇರ್ತೈತಿ, ಇದನ್ನ ಬಿಟ್ಟು ಮುಸುರ್ಯಾಗಿಂದ ಯಾಕೆ ತಗೊಂಡ್ ತಿಂತೀಯ?
ಹ್ಞೂ ರೀ. ಹೌದು.
ಅವಾಗ ಕಾಶಗತಪ್ಪನವ್ರು ಹೇಳಿದ್ರಂತ, ನೋಡಪ್ಪ, ಧ್ಯಾನ ಮಾಡ್ಬೇಕಂದ್ರ ಹೊಟ್ಟಿ ಫುಲ್ ತುಂಬಿತ್ತಂದ್ರ ನಿದ್ದೆ ಬರ್ತಾವ, ಅದೇ ಅರ್ಧ ಹೊಟ್ಟಿತ್ತಂದ್ರ ಧ್ಯಾನ, ಜಪ, ಶ್ರವಣ, ಪ್ರವಚನ ಇದಕ್ಕೆಲ್ಲ ಅದು ಮನಸ್ಸು ಹೋಗ್ತದೆ.
ಹೌದು.
ಈಗ ರುಚಿ ಉಳ್ಳಂತ ಆಹಾರ ಉಂಡೆ ಅಂದ್ರ ಅದು ರುಚಿ ಹತ್ತಂತ ಮತ್ತೆ ಹೆಚ್ಚಿಗೆ ಹೋಗತ್ ಹೊಟ್ಟೆ. ಹೆಚ್ಚಿಗೆ ಹೋತಂದ ಕೂಡಲೇ ಆಲಸ್ಯ ಬರ್ತೈತಿ, ನಿದ್ದೆ ಬರ್ತೈತಿ, ಸಾಧನ ಮಾಡೋಕ್ಕಾಗೋಲ್ಲಂತ.
ಸಾಧನೆ ಮಾಡ್ಲಿಕ್ಕಾಗಲ್ಲ.
ಅಂಥದ್ನ ಒಮ್ಮೊಮ್ಮೆ ಎಂಜಲು ಎಲ್ಲ ತಗೊಂಡೋಗಿ ಅಲ್ಲಿ ಇದ್ರಾಗ ಒಗದು ಇರ್ತಾರಲ್ಲ ತಟ್ಟಿ ಒಳಗೆ, ಅಲ್ಲಿ ಹೋಗಿ ಆರಿಸ್ಕೊಂಡು ತಿನ್ನುವಾಗ ನಾಯಿ ಬರ್ತಿದ್ವು ಅಂತ.
ಹಾಂ ರೀ.
ಆ ನಾಯಿಗೆ ಒಂದು ತುತ್ತು ಕೊಡೋದು, ಕಾಯಿಗೆ ಬಂದ್ರೆ ಕಾಗಿಗೆ ಒಂದು ತುತ್ತು ಕೊಡೋದು, ತಾವು ಒಂದು ತಿತ್ತು ಎಲ್ಲರನ್ನೂ ಕರ್ಕೊಂಡು ತಿಂತಿದ್ರು ಅವರು. ಅವ್ರ ವೈರಾಗ್ಯ ನೋಡಿ ಜನಕ್ಕೆ ಆಶ್ಚರ್ಯಕ್ಕಿತ್ತು. ಭಿಕ್ಷುಕದು ಅವ್ರು ಹೋದಾಗ, ಪಾ ಇವತ್ತು ನಮ್ಮನೆ ಹಬ್ಬ ಮಾಡೀವಿ, ಹೋಳ್ಗೆ ಮಾಡೀವಿ, ಒಳಗೆ ಬರ್ರಿ ಪ್ರಸಾದ ಮಾಡ್ರಿ ಅಂದ್ರೆ ಗುರುಗಳನ್ನ ಬಿಟ್ಟು ತಿನ್ನೋ ಅನ್ನ ವಿಷದ ಸಮಾನ. ಬೇಕಿದ್ರೆ ತಾಟ್ನೆ ಹಾಕ್ರಿ, ಇಲ್ಲದ್ರ ಭಿಕ್ಷದಾಗ ಮನ್ಯಾಗ ತಿನ್ನಕ್ ನನಗೆ ಗುರುಗಳು ಹೇಳಿಲ್ಲ ಅಂತ ಭಿಕ್ಷಾ ಮಾಡ್ಕೊಂಬಂದು ಸಿದ್ಧಾರೂಢರು ಎದುರಿಗೆ ಕೊಡ್ತಿದ್ರು. ಸಿದ್ಧಾರೂಢಪ್ಪ ಕೊಟ್ಟದ್ನಷ್ಟೇ ತಿಂತಿದ್ರು. ಸಿದ್ಧಾರೂಢಪ್ಪ ಅವರು ಅವ್ರ ಮೇಲೆ ಭಾಳ ಪ್ರೀತಿ, ಅವ್ರ ಕಾಲು ತಗೋಂತ ಕಾಶಗತಪ್ಪನವ್ರು ಕುಂತಿರ್ಬೇಕು. ಅವಾಗ ಯಾರ ಹೆಣ್ಮಕ್ಳು ಬರತ್ತಿದ್ರೆ ನಮಸ್ಕಾರ, ಹೆಣ್ಮಕ್ಳು ನೋಡಿದ್ರ ಅಂದ್ರೆ ಎದ್ದು ಓಡಾಕ್ ಚಾಲೂ ಮಾಡಿಬಿಡ್ತಿದ್ರು ಅವ್ರು. ಹೆಣ್ಮಕ್ಳನ್ನ ಅಂದ್ರೆ ಅವ್ರನ್ನ ಕಲ್ಲಿನ ಮೂರ್ತಿ, ಕಟ್ಟಿಗೆ ಮೂರ್ತಿ ಸಹಿತ ಹೆಣ್ಣು ಮೂರ್ತಿ ನೋಡಬಾರದು, ಇಷ್ಟು ವೈರಾಗ್ಯ ಅವ್ರದ್ದು.
ಖರೆ ಹೆಣ್ಮಕ್ಳು ಬಂದ್ರಂತೂ ಓಡೋಗ್ಬಿಡ್ತಿದ್ರು ಮಠ ಬಿಟ್ಟು. ಸಿದ್ಧಾರೂಢರು ಕೇಳಿದ್ರಂತೆ, ಯಾಕೆ ಹಂಗೆ ಹೆಣ್ಮಕ್ಳು ನೋಡಿದ್ರೆ ಹೆದರ್ತೀಯ? ಈ ಜಗತ್ನಾಗ ಇದು ಯಾವುದು ಸತ್ಯ ಅಲ್ಲ. ಚಿತ್ರದಾಗ ಬಿಡಿಸಿದ ನರನಾರಿಯರು, ಗಂಡಸು ಹೆಂಗಸು ಚಿತ್ರದಾಗ, ಅದು ಗಂಡು ಅಲ್ಲ, ಅದು ಹೆಣ್ಣು ಅಲ್ಲ, ಅದು ಬಣ್ಣ, ಬಣ್ಣನೇ ಹೆಣ್ಣು ಗಂಡು ಆಗೈತಿ. ಹಂಗೆ ಪರಬ್ರಹ್ಮವೇ ಹೆಣ್ಣು ಗಂಡು ಈ ಜಗತ್ತಾಗೈತಿ. ಹೆಣ್ಣು ನೋಡಕ್ ಯಾಕೆ ಹೆದರ್ತೀಯ ಅಂತ ಕೇಳಿದ್ರಂತ. ಅವಾಗ ಖಾಸಗತಪ್ಪನವ್ರು ಅಂದ್ರಂತ, ಅಪ್ಪ ನಂದಿನ್ನೂ ವೈರಾಗ್ಯ ದೃಢ ಆಗಿಲ್ಲ, ಹೆಣ್ಣು ನೋಡಿದ ಕೂಡಲೇ ಮನಸ್ಸು ಚಂಚಲ ಆಕತಿ, ನನ್ನ ವೈರಾಗ್ಯ ಗಟ್ಟಿ ಆದ್ಮೇಲೆ ಅದನ್ನ ನೋಡಕ್ ನಾ ಹೆದರೋದಿಲ್ಲ ಅಂತ ಅವ್ರು ಹೇಳಿದಾಗ ಸಿದ್ಧಾರೂಢರಿಗೆ ಒಳಗಿಂದ ಒಳಗೆ ಸಂತೋಷ ಆತಂತ. ಇವನ್ ನಿಜವಾಗ್ಲೂ ಗಟ್ಟಿ ಅದಾನ, ಇವನ್ ಮುಂದೆ ಸಾಧಿಸ್ತಾನಂತ ಅವ್ನ ಇಟ್ಕೊಂಡಿದ್ರು ಮಠದಾಗ. ಒಮ್ಮೆ ಕಾಶಗದಪ್ಪವ್ರಿಗೆ ಜ್ವರ ಬಂತಂತ. ಜ್ವರ ಬಂತು, ಅವ್ರಿಗೆ ವ್ಯವಸ್ಥೆ, ಮತ್ತೆ ಜ್ವರ ಬಂದವ್ರಿಗೆ ಯಾರಾದರೂ ಅವರಿಗೆ ಹಾಸೋದು, ಹೊಚ್ಚೋದು, ಅವ್ರಿಗೆ ಔಷಧಿ ಕೊಡೋದು, ಅವ್ರಿಗೆ ಉಣಿಸೋದು, ಗಂಜಿ ಮಾಡೋದು. ಚನ್ಮಲ್ಲಪ್ಪ ಅಂತ ಸಿದ್ಧಾರೂಢ ಶಿಷ್ಯ, ಅವ್ನು ಭಾಳ ಕಾಳಜಿ ಮಾಡೋದಕ್ಕೆ ಖಾಸಗತಪ್ಪ ವಿಚಾರ ಮಾಡಿದ್ರಂತ, ನಾನು ಗುರುವಿನ ಸೇವಾ ಮಾಡಕ್ ನಾ ಇಲ್ಲಿ ಬಂದು ಅವ್ರ ಸೇವಕರ ಕಡೆ ನನ್ನ ಸೇವಾ ಮಾಡಿಸ್ಕೊಳಕತ್ನಿಲ್ಲ, ನಾ ಇನ್ನೊಬ್ರಿಗೆ ವಜ್ಜೆ ಆದ್ನಿಲ್ಲ, ಇನ್ನೊಬ್ರಿಗೆ ಉಪಕಾರ ಆಗ್ಬೇಕು ಹೊರತು ನನ್ನೇನು ಇನ್ನೊಬ್ರಿಗೆ ಪೀಡ ಆಗಬಾರದಂತ ನಿರ್ಧಾರ, ಅಂತ ಸುಡೋ ಜ್ವರದಾಗ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದಂತ ಹೇಳ್ದಂಗೆ ಕೇಳ್ದಂಗೆ ಹೋಗಿ ಒಂದು ದೊಡ್ಡ ಅಡವ್ಯಾಗ ಹೋಗಿ ಮಕ್ಕೊಂಡ್ಬಿಟ್ರಂತ.
ಹಾಂ ರೀ. ಹಾಂ ರೀ.
ಅಲ್ಲಿ ಕಾಗಿ ಅವ್ರನ್ನ ತಿನ್ನಾಕ, ಇವ್ ಯಾವಾಗ ಸಾಯ್ತಾನ ಇವನ್ ತಿನ್ಬೇಕಂತ ಕಾಗಿ ಕೂಡಿದ್ವಂತ. ಅಷ್ಟು ಬಡಕ, ಅಷ್ಟು ತ್ರಾಸ ಸಾಯೋಂಗ ಆಗಿದ್ರು ಅವರು. ಅವಾಗ ಕಾಗಿಗಂತಿದ್ರಂತವ್ರು, ಆಯ್ತಾಯ್ತು ಇನ್ನೊಂದು ಸ್ವಲ್ಪ ಹೊತ್ತಿಗೆ ನನ್ನ ಶರೀರ ನಿನಗೆ ಕೊಡ್ತೇನೆ, ನಾವು ಭಿಕ್ಷಕ್ಕೆ ಹೋದ್ರೆ ಯಾರು ನಮಗೆ ಉಣ್ಣಾಕ ಹಾಕ್ತಾರ, ಪಾಪ ನಿನ್ನೆ ಹೋದ್ರೆ ನಿನಗೆ ಯಾರು ಉಣ್ಣಾಕ ಕೊಡ್ಬೇಕು ಅಂತ ಕಾಗಿ ಇಷ್ಟು ದೊಡ್ಡ ಮನಸ್ಸಿತ್ತವ್ರು. ಈ ಸುದ್ದಿ ಸಿದ್ಧಾರೂಢರಿಗೆ ಗೊತ್ತಾತವ್ರು ಅಂತರ್ದೃಷ್ಟಿ ಒಳಗೆ.
ಅದೇ ನಮ್ಮ ಶಿಷ್ಯರು.
ಅವನಿಗೆ ಜ್ವರ ಬಂದ್ರೆ ನನ್ನ ಶಿಷ್ಯ ಎಲ್ಲಿ ಹೋಗ್ಯಾನೋ ಹುಡುಕಾಕ್ ಚಾಲೂ ಮಾಡಿದ್ರು. ಎಲ್ಲಿ ಹುಡುಕಿದ್ರು ಕಾಶಗ ತಪ್ಪಿಲ್ಲ, ಜ್ವರ ಬಂದೈತಿ ಇಂಥದ್ರಾಗ ಮಠ ಬಿಟ್ಟು ಹೋಗ್ಯಾನ ಅಂತ ಸಿದ್ಧಾರೂಢರು ಸ್ವತಃ ಕಣ್ಣೀರ್ ಹಾಕ್ಯಾರ. ಅಳಾಕತ್ತಾರಂತ. ಯಾರಾದರೂ ಗುರುವಿನ ಸಲುವಾಗಿ ಶಿಷ್ಯರು ಅಳ್ತಾರ, ಆದ್ರೆ ಶಿಷ್ಯನ ಸಲುವಾಗಿ ಗುರುಗಳು ಹತ್ತಿದ್ದಿದೆ. ಸಿದ್ಧಾರೂಢ ಕಣ್ಣ ನೀರು ಬಂತಂತ, ಅಪ್ಪ ನೀವು ಅಳಬೇಡ್ರಿ ನಾವು ಹುಡುಕ್ತೇವೆ ಅಂತಂದು ಶಿಷ್ಯರು ಉಳ್ದವ್ರಂದ್ರ, ಇಲ್ಲಪ್ಪ ನನ್ನ ಮಗನ್ ನಾನ ಹುಡುಕ್ತೇನೆ ಅಂತ ಜೀವಭಾವವನ್ನು ಧಾರಣ ಮಾಡಿ ಅಂತ ಜಗದ್ಗುರು ಸಿದ್ಧಾರೂಢರು ಸಣ್ಣ ಕೂಸು ಕಳ್ಕೊಂಡು ತಾಯಿ ಹೆಂಗ್ ಹುಡುಕ್ತಾಳ ಹಂಗ ಗಿಡ ಕಂಟಿ ಹುಡುಕ್ಯಾಡಿ ಹುಡುಕ್ಯಾಡಿ ಚನ್ನಮಲ್ಲಪ್ಪನ್ ಕರ್ಕೊಂಡು ಅವನಿರೋ ಜಾಗ ಪತ್ತೆ ಹಚ್ಚಿ ಹೋದ್ರ ಅವ್ನ್ ಬಿದ್ದು ಬಿಟ್ಟಾನ ಹಂಗೆ ತ್ರಾಸು ಒದ್ದಾಡ್ತಾ ಅದಾನ.
ಹಾಂ
ಅವಾಗ ಹೋಗಿ ಅಪ್ಕೊಂಡ್ಬಿಟ್ರಂತ. ಅಪ್ಕೊಂಡ್ ಕಣ್ಣೀರ್ ಹಾಕಿ, ಇಂಥ ಕಷ್ಟದ ಸಮಯದಾಗ ನಮ್ನ ಯಾಕೆ ಬಿಟ್ಟು ಬಂದ್ಯಪ್ಪ ಅಂತ ಕಣ್ಣೀರ್ ಹಾಕುವಾಗ ಚನ್ಮಲ್ಲಪ್ಪ ಅಂದಂತೆ, ಬಹುಶಃ ನಾ ಮಾಡುವಂಥ ಉಪಚಾರಕ್ಕೆ ಬ್ಯಾಸತ್ ಇವನು ಬಂದಂಗೆ ಕಾಣ್ತಾನ, ನನ್ ತಪ್ಪಾತಪ್ಪ ಅಂತ ಕಾಚಗ ತಪ್ಪನ ಕಾಲಿಗೆ ಚನ್ಮಲ್ಲಪ್ಪ ಬಿದ್ದ.
ಅವನು ಗಡಬಡಿಸಿ ಅಷ್ಟು ಜ್ವರದಾಗ ಮತ್ತೆ ಹಿಂದಕ್ಕೆ ಸರ್ಕೊಂಡು ಇಬ್ಬರು ಕಾಲಿಗೆ ನಮಸ್ಕಾರ ಮಾಡಿದ್ನಂತ. ಇಂಥ ನನ್ನ ನೀಚ ದೇಹದ ಸಲುವಾಗಿ ನೀವು ಯಾಕೆ ಇಷ್ಟು ಹುಡ್ಕೊಂಡು ಬಂದ್ರಿ, ನಾ ಆರಾಮಾದ್ಮ್ಯಾಗ ಬರ್ತಿದ್ನಲ್ಲ. ಅಲ್ಲೋ ಎಂಥ ಸಮಯದ ಕಷ್ಟದಾಗ ನಮ್ನ ಹಿಂಗೆ ಬಿಟ್ಟು ಬಂದೆ, ನನಗೆ ಎಷ್ಟು ತ್ರಾಸ ಆತು, ನನ್ನ ಮಕ್ಕನ ಕಳ್ಕೊಂಡಂಗೆ ಆಯ್ತು ಅಂತ ಅಳಾಕತ್ರನ್ ಸಿದ್ಧಾರೂಢರು. ಅಪ್ಪ ನನ್ನ ಸಲುವಾಗಿ ನೀವು ಇಷ್ಟೇ ಯಾಕೆ ಕಾಳಜಿ ಮಾಡ್ತೀರಿ, ನಡ್ರಿ ಬರ್ತೇನೆ ಅಂತ ಮಠಕ್ಕೆ ಕರ್ಕೊಂಬ. ಅಪ್ಪವ್ರು ಮುಟ್ಟಿದ ಕೂಡಲೇ ಅವನ ಮೈಯಾಗಿದ್ದ ಜ್ವರನೇ ಹೋಗ್ಬಿಡ್ತಂತ ಸಿದ್ಧಾರೂಢರ ಶಕ್ತಿಯಿಂದ ಆರಾಮಾದ. ಅಂದ್ರೆ ಎಷ್ಟರ ಮಟ್ಟಿಗೆ ಸಿದ್ಧಾರೂಢರು ಹೃದಯ ಗೆದ್ದಿರ್ಬೋದು ಕಾಸ್ಗತ್ತಪ್ಪನವ್ರು. ಶಿಷ್ಯನ ಹುಡ್ಕೊಂಡ್ ಗುರುಗಳು ಹೋಗ್ಬೇಕಂದ್ರ ಅಂಥ ಒಂದು ಅಪರೂಪದ ಜ್ಞಾನಿಗಳು, ಪವಾಡ ಪುರುಷರು.
ಹೌದು.
ತಾಳಿಕೋಟೆ ಒಳಗೆ ಅವರ ಸಂಜೀವಿನಿ ಸಮಾಧಿ ಇವತ್ತಿಗೂ ಜಾಗೃತವಾದ ಗದ್ದಿಗೆ ಅದು. ತಾಳಿಕೋಟೆ ಒಳಗೆ ಸಕಾಮಿಗಳಿಗೂ ನಿಷ್ಕಾಮಿಗಳಿಗೂ ಎಲ್ಲರಿಗೂ ಆಶೀರ್ವಾದ ಮಾಡುವಂಥ ಗದ್ದಿಗೆ ತಾಳಿಕೋಟೆ ಖಾಸ್ಗತಪ್ಪನವರ ಸಮಾಧಿ. ದರ್ಶನ ಯೋಗ್ಯವಾದ ಮಹಾತ್ಮರವರು.